ಹಾಯ್, ಹಲೋ, ನಮಸ್ಕಾರ. Welcome to Gundadi Gunda YouTube channel.
ಇದು 19ನೇ ವರ್ಷ ಮಾಡ್ತಾ ಇರೋದು. 3 ದಿವಸ ಗಣೇಶ ಕುಣಿಸ್ತೀವಿ.
ನಮ್ ಗಣಪತಿ ಹಬ್ಬ ಅಲ್ವಾ, ಚೆನ್ನಾಗ್ ಅನ್ಸುತ್ತೆ.
ಹೆಂಗಿದೆ ಫುಲ್ ಸೆಲೆಬ್ರೇಷನ್?
ನಮ್ ಬ್ಲೂ ಬಾಯ್ಸ್ ಅಂದ್ರೆ ಕೇಳ್ಬೇಕಾ?
ಇದು ಬಂದು ನಮ್ಮ ಗ್ಯಾಂಗು. ಇನ್ನೂ ಒಂದಷ್ಟು ಜನ ಇದ್ದಾರೆ, ಎಲ್ಲ ಮೇಂಟೈನ್ ಮಾಡೋಕೆ ಹೋಗಿದ್ದಾರೆ. ಒಬ್ಬೊಬ್ಬರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಇದು ಬಂದು ಬ್ಲೂ ಬಾಯ್ಸು. ಆಲ್ಮೋಸ್ಟ್ ಆಲ್ ಇವರೇ 19 ವರ್ಷಗಳಿಂದ ಕುಡ್ಸ್ಕೊಂಡು ಬರ್ತಾ ಇರೋದು. ನಾನು ಇವಾಗ ಈ ಗ್ಯಾಂಗಿಗೆ ಸೇರಿ ಒಂದು 10 ವರ್ಷ ಆಯಿತು.
ಪ್ರತಿ ವರ್ಷ ಲಡ್ಡು ಹರಾಜಾಗ್ತೀವಿ, ಅದ್ರಲ್ಲಿ ಇವರೇ ತಗೊಂಡಿರೋದು. ಪ್ರತಿ ವರ್ಷನೂ ಹರಾಜಲ್ಲಿ ಹೋಗ್ತಾರೆ. 18,500ಕ್ಕೆ ಲಡ್ಡು ತಗೊಂಡಿದ್ದಾರೆ.
ಫುಲ್ ಸೈಕೋ ಗಣೇಶ ಇವತ್ತು.
ಈ ವರ್ಷ ಎಷ್ಟು ಜನ ಸೇರ್ತಿದ್ದಾರೆ ಸರ್?
ಈ ವರ್ಷ ಒಂದು 2,500ರಿಂದ 3,000 ಜನ ಸೇರ್ತಾರೆ.
ಸೇರ್ತಾ ಇದ್ದಾರೆ.
ಹೌದು.
ಮಿಸ್ಟರ್ ಗೌಡ, ಅಭಿಷೇಕ್ ಗೌಡ, ನಮ್ಮ ಟೀಮಲ್ಲಿ ನಾವು ಅವಾಗಿಂದನೂ ಇವನೇ ಮಾಡ್ತಿರೋದು ಅಧ್ಯಕ್ಷತೆಯಿಂದ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಇವಳು ಕಿಪ್ಪಿ ಕೀರ್ತಿ ಇದ್ದ, ಅವ್ಳ ತಂಗಿ ಇವಳು, ಕಿಪ್ಪಿ ಕೀರ್ತಿ ತಂಗಿ ಇವಳು, ಕಿಪ್ಪಿ ಕೀರ್ತಿ ತಂಗಿ ಇವಳು. ಗಣೇಶ ಗಣೇಶ ಹೋಗಿ ಬಾ, ಗಣೇಶ ಗಣೇಶ ಹೋಗಿ ಬಾ. ಮಂತ್ ಎಂಡು ಗಣೇಶ ಹಬ್ಬ ಮೇಲೆ ಇಷ್ಟು ಒಂದೇ ಸೀಮಂತ ಮಾಡ್ತೀವಿ, ಜೋರಾಗಿ ಮಾಡ್ತೀವಿ. ಎಲ್ಲ ಬರ್ಬೇಕು ನೀವೆಲ್ಲ. ಒಂದು 3,000 ಜನಕ್ಕೆ ಊಟ ಆಡಿ. ನೀವು ಲಾಗಲ್ಲಿ ನೋಡಿರ್ತೀರ, ನಾನು ನೆರವಿ ಎಲ್ಲ ಮಾಡಿರ್ತಾರೆ. ಸೀಮಂತ ಇವಂದೇ ಮಾಡೋದು ನೀವೀಗ ನೆಕ್ಸ್ಟ್.
19 ಜನ ಯಾರಿದ್ರೋ ಬ್ಲೂ ಬಾಯ್ಸು, ಅವರು ಸದಾಕಾಲ ಹೀಗೆ ಇರಲಿ. ದೇವರವ್ರಿಗೆ ಇದೇ ಥರ ವರ ಕೊಡ್ತಾ ಇರಲಿ. ಈ ಫಂಕ್ಷನ್ ಇನ್ನೂ ಅದ್ಧೂರಿಯಾಗಿ ಮಾಡಲಿ.
ನೋಡ್ತೀರಾ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ ಉಂಡಾಡಿ ಗುಂಡ. ನಮ್ಮ ಏರಿಯಾದಲ್ಲಿ ಫುಲ್ಲು ಹಬ್ಬದ ವಾತಾವರಣ. ಏನು ಅಂತ ಅಂದರೆ ಗಣೇಶನ ಕೂರಿಸಿದ್ದೀವಿ. ಇದು ಬಂದು 19ನೇ ವರ್ಷದ್ದು. ಪ್ರತಿ ವರ್ಷನೂ 3 ದಿನ ಕೂರಿಸ್ತೇವೆ. ಮೊದಲನೇ ದಿನ ಬಂದು ಗಣೇಶನ ಕೂರಿಸಿ ಹೋಮ ಮಾಡ್ತೀವಿ. ಎರಡನೇ ದಿನ
ಶ್ರೀ ಮಾರುತಿ ಗೆಳೆಯರ ಬಳಗಕ್ಕೆ, ಶ್ರೀ ಮಾರುತಿ ಗೆಳೆಯರ ಬಳಗಕ್ಕೆ,
ಫುಲ್ಲು ಅದ್ದೂರಿಯಾಗಿ ನಡೆಯುತ್ತೆ. ನಿನ್ನೆ ಆರ್ಕೆಸ್ಟ್ರಾ, ಅದರಲ್ಲಿ ಆ ಲಡ್ಡುಗೆ ಒಳಗಡೆ ಆ ಬೆಳ್ಳಿ ಇದೆಲ್ಲ ಇಟ್ಬಿಟ್ಟು ಹರಾಜೆಲ್ಲ ಕೂಗ್ತೀವಿ, ಅದಂತೂ ಫುಲ್ಲು ಗ್ರ್ಯಾಂಡಾಗಿ ನಡೆಯುತ್ತೆ.
10,000 ರೂಪಾಯಿ ಉಂಡಾಡಿ ಗುಂಡ ಅವ್ರು 10,000 ಕೂಗಿದ್ರೆ ಬರ್ಲಿ ಜೋರ ಚಪ್ಪಾಳೆ. ಎರಡು ಸಾರಿ ಜೋರಾಗಿ ಚಪ್ಪಾಳೆ ಬರ್ಲಿ. 17,500 ಮೂರ್ ಸಾರಿ. ಬಹಳ ಅದ್ಭುತವಾಗಿ 17,500 ರೂಪಾಯಿಗಳಿಗೆ ನಮ್ಮ ಆನಂದ್ ನಾಯ್ಡು ಅಣ್ಣವರು ಈ ಒಂದು ಪ್ರಸಾದವನ್ನ ತಗೊಂಡಿದ್ದಾರೆ. ಹಾಗಾಗಿ ಆ ಭಗವಂತನ ಕೃಪೆ, ಆ ಪರಮಾತ್ಮನ ಆಶೀರ್ವಾದ, ವಿನಾಯಕನ ಒಂದು ಸಹಯೋಗದೊಂದಿಗೆ ಅವರಿಗೆ ಒಂದು ಮಣಿಹಾರವನ್ನು ಹಾಕಿ ಶಾಲನ್ನು ಹೊದಿಸಿ ನೆನಪಿನ ಕಾಣಿಕೆಯನ್ನ ನೀಡಿ 17,500 ರೂಪಾಯಿಗಳಿಗೆ ಅವರು ಈ ಲಡ್ಡುವನ್ನ ತಗೊಂಡಿದ್ದಾರೆ. ಹಾಗಾಗಿ ಪರಮಾತ್ಮ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ.
ಸಖತ್ತಾಗಿರುತ್ತೆ. ಏರಿಯಾ ಫುಲ್ಲು ವಿಜೃಂಭಣೆಯಿಂದ ಇರುತ್ತೆ. ಇವತ್ತು ಬಂದು ಮೂರನೇ ದಿನ ಬಂದು ಮಧ್ಯಾಹ್ನ ಅನ್ನದಾನ ನಡೆಯುತ್ತೆ. ಸಂಜೆ ಬಂದು ವಿಸರ್ಜನೆಗೆ ಟೈಮಲ್ಲಿ ಟಮಟೆ ಗಿಮಟೆ ಹೊಡ್ಕೊಂಡು ಏರಿಯಾ ಪೂರ್ತಿ ಹಬ್ಬದ ವಾತಾವರಣ, ನೋಡೋಕ್ಕೆ ಏನೋ ಒಂಥರ ಚಂದ. ಈಗ ಅನ್ನದಾನ ನಡೀತಿದೆ. ಅನ್ನದಾನದಲ್ಲಿ 2,500 ಜನ ಇದಕ್ಕೆ ಪಾಲ್ಗೊಳ್ತಿದ್ದಾರೆ. ಏರಿಯಾ ತುಂಬ ಫುಲ್ ಬರ್ತಿದ್ದಾರೆ. ಎಲ್ಲ ಕೂಗಾಯಿತು ಜನ. ಈಗ ಅಲ್ಲಿ ಹೋಗ್ಬೇಕು, ಏನೇನು ಮಾಡ್ತಿದ್ದಾರೆ ಅಂತ ಅಲ್ಲಿ ಹೋಗಿ ನಿಮಗೆ ಅಲ್ಲೇ ತಿಳಿಸ್ಕೊಡ್ತೀನಿ, ಅಥವಾ ಅವ್ರ ಹತ್ರನೇ ಮಾತಾಡಿ ನಿಮ್ಗೆ ಅಲ್ಲೇ ತಿಳಿಸ್ಕೊಡ್ತೀನಿ. ಈಗ ನಮ್ಮ ಗಣೇಶ ಹತ್ರ ಮಂಗಳಾರತಿ ನಡೆಯುತ್ತೆ, ಬನ್ನಿ ಹೋಗೋಣ.
ಐಟಮ್ ಹೇಳ್ಬಿಟ್ಟಿದ್ದೀವಿ.
ಐಟಮ್ ಹೇಳ.
ಹಾಂ
ಹಾ ಹೇಳಿ.
ಲಡ್ಡು, ಶಾವಿಗೆ ಪಾಯಸ, ಹೆಸರುಬೇಳೆ ಕೋಸಂಬರಿ, ಕಾಳು ಉಸ್ಲಿ, ಪಕೋಡ, ಸಂಡಿಗೆ, ತಟ್ಟೆ ಇಡ್ಲಿ, ಬಾಂಬೆ ಸಾಗು, ಆಮೇಲೆ ಪಲಾವು, ಮೊಸರು ಬಜ್ಜಿ, ಅನ್ನ ಸಾಂಬಾರು, ರಸಮ್, ಮಜ್ಜಿಗೆ.
ಹಾಂ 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 ಹ್ಞೂ ಓಕೆ, ಅಲ್ಲಿ ಬರ್ತೀನಿ ಈಗ ಮೇನ್ ಹತ್ರ.
ಶ್ರೀ ಮಾರುತಿ ಗೆಳೆಯರ ಬಳಗ ಫಸ್ಟು ನಾವು ಹೆಸರಿಟ್ಟಿದ್ದು ಸಂಘಕ್ಕೆ ಇದನ್ನೇ. ಅದಾದ್ಮೇಲೆ ಹಂಗಂಗೆ ಜಾಸ್ತಿ ಜನ ಹುಡುಗರು ಆಯ್ತಾ ಆಯ್ತಾ ಅಂತ ಬ್ಲೂ ಬಾಯ್ಸ್ ಅಂತ ಹೆಸರು ನಾಮಕರಣ ಆಯಿತು. ಅವಾಗಿಂದ ಇವಾಗವರೆಗೂ ಬ್ಲೂ ಬಾಯ್ಸ್ ಅಂದರೆ ಪ್ರತಿ ಒಂದು ಚಿಕ್ಕ ಹುಡುಗರ್ಗು ಎಲ್ಲರಿಗೂ ಗೊತ್ತು. ಇದು 19ನೇ ವರ್ಷ ಮಾಡ್ತಾ ಇರೋದು. 3 ದಿವಸ ಗಣೇಶ ಕುಣಿಸ್ತೀವಿ. ಫಸ್ಟ್ನೇ ದಿವಸ 6 ಗಂಟೆಗೆ ಗಣೇಶ ಹೋಮ ನಡೆಯುತ್ತೆ, ಅವತ್ತೂ ಅನ್ನದಾನ ಇರುತ್ತೆ. ಸೆಕೆಂಡ್ನೇ ದಿವಸ ಆರ್ಕೆಸ್ಟ್ರಾ ಇರುತ್ತೆ, ಅವತ್ತು ಅನ್ನದಾನ ಇರುತ್ತೆ. ಮೂರನೇ ದಿವಸ ಬಂದು ಬಾಳೆದೆಲೆ ಊಟ ಮಾಡ್ಕೊಂಡಿದ್ದೀವಿ. ಅದೂ 2000 ಜನಕ್ಕಿರುತ್ತೆ. ಲಾಸ್ಟ್ ದಿನ ಗಣೇಶ ಫುಲ್ಲು ಅದ್ದೂರಿಯಾಗಿ ಮೆರವಣಿಗೆ ಮಾಡಿಕೊಂಡು ಖುಷಿ ಖುಷಿಯಾಗಿ ಗಣೇಶನ ಬಿಡ್ತೀವಿ.
ಇದು ಬಂದು ನಮ್ಮ ಗ್ಯಾಂಗು. ಇನ್ನೂ ಒಂದಷ್ಟು ಜನ ಇದ್ದಾರೆ, ಎಲ್ಲ ಮೇಂಟೈನ್ ಮಾಡೋಕೆ ಹೋಗಿದ್ದಾರೆ. ಒಬ್ಬೊಬ್ಬರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಇದು ಬಂದು ಬ್ಲೂ ಬಾಯ್ಸು. ಆಲ್ಮೋಸ್ಟ್ ಆಲ್ ಇವರೇ 19 ವರ್ಷಗಳಿಂದ ಕುಡ್ಸ್ಕೊಂಡು ಬರ್ತಾ ಇರೋದು. ನಾನು ಇವಾಗ ಈ ಗ್ಯಾಂಗಿಗೆ ಸೇರಿ ಒಂದು 10 ವರ್ಷ ಆಯಿತು. ಅದಕ್ಕಿಂತ ಮುಂಚೆ ಒಂದು ವರ್ಷಗಳಿಂದ ಕುಡ್ಸ್ಕೊ ಬರ್ತಿದ್ದಾರೆ. ಇದು ಒಬ್ಬೊಬ್ರದ್ದು ಇಂಟ್ರಡಕ್ಷನ್ ಇವ್ರು ಕೊಡ್ತಾರೆ.
ಹಾಯ್, ಹಲೋ, ನಮಸ್ಕಾರ, welcome to Gundadi Gunda YouTube channel. ಒಂದು ವೆಂಕಟೇಶ್ ಅಂತ, ಅಂಗಡಿ ವೆಂಕಟೇಶ್ ಇವನ ಹೆಸರು. ಎಲ್ಲರೂ ಇವನ್ನ ಆಂಟಿ ಲವರ್ ಅಂತ ಕರೀತಾರೆ.
ಏನಿಲ್ಲ ಬಾಬಜ್ಜಿ,
ಕಟ್ ಮಾಡ್ಬಿಡೋದು.
ಯಾರ ಮನೇಲಿ ಏನು ಬೇಳೆ ಸಾರಾಗಿದೆ, ಪುಳಿಯೋಗರೆ ಆಗಿದೆ ಗೊತ್ತಾಗೋದು. ಇವನ ಹೆಸರು ಸಂದೀಪ್ ಅಂತ, ಬಟ್ ಅಡ್ಡ ಹೆಸರು ಬಂದು ಹೇಳ್ಬಾರ್ದು, ಆದ್ರೂ ಹುಚ್ಚೆ. ಏನಕ್ಕಂತ ಹೇಳ್ಬಿಡ್ತೀವಿ, SLC ಗಂಟನು ನಮ್ಮಲ್ಲೊಬ್ಬ ಮೇನ್ ವ್ಯಕ್ತಿ ಕಲ್ಯಾಣ್ ಜ್ಯುವೆಲರ್ಸ್ ಪ್ರದೀಪ್ ಕಲ್ಯಾಣ್ ಅಂತ. ಇವ್ ನೋಡ್ರೆ ಗೊತ್ತಾಗುತ್ತೆ, ಗೋಲ್ಡ್ ಸುರೇಶ್, ಗೋಲ್ಡ್ ಸುರೇಶ್ ತಮ್ಮ ಪ್ರದೀಪ್. ಗೋಲ್ಡ್ ಸುರೇಶ್ ನೆಕ್ಸ್ಟ್ ಅವ್ರನ್ನ ಮೀರ್ಸೋದು ಕಲ್ಯಾಣ್. ಗೋಲ್ಡ್ ಬೆಳ್ಳಿ, ಆಕ್ಚುಲಿ ಅಡ್ಡ ಹೆಸರು ಬಂದು ಬೆಳ್ಳಿ ಅಂತ, ಬಟ್ ನೆಕ್ಸ್ಟ್ ಟೈಮ್ ಬಂದು ಇವನ್ನ ಗೋಲ್ಡ್ ಬೆಳ್ಳಿ ಅಂತ ಕರೆಯೋದು. ಇವನು ನಮ್ಮಲ್ಲೊಬ್ಬ ಮೈನು. ನೆಕ್ಸ್ಟ್ ಬಂದು ಮೇನ್ ವ್ಯಕ್ತಿ ಇಂಜಿನಿಯರ್, ನಮ್ಮ ಫ್ರೆಂಡು. ಒಂದು ಬಿಲ್ಡಿಂಗು ಕಟ್ಟಲಿಲ್ಲ, ಆರು ಇಂಜಿನಿಯರ್. ಅವನ ಹೆಸರೇ ಸತ್ಮೇಕೆ ಮುರುಳಿ ಇವನ ಹೆಸರು. ಬೆಂಗಳೂರು ಬರ್ತಾನೆ ಯಾವಾಗಲೂ, ಅದು ರಿಪೀಟ್ ಹೊಡಿತಾನೆ ಇರ್ತಾನಲ್ಲ ಅಂತ ಫ್ರೆಂಡು ನಮಗೆ. ಹೇಳು ಮಚ್ಚಿ, ವಾಟರ್ ಬಾಟ್ಲ್ ಎಷ್ಟು ಕೊಟ್ಟಿದ್ದೆಲ್ಲ ಹೇಳೋ. ಅವೆಲ್ಲ ಹೇಳ್ಬಾರ್ದು.
ಇವರು ನಮ್ಮ ಭಾವ, ಭಾವ, ಸಾರ್ವಜನಿಕ ಭಾವ. ಯಾರು ಬೇಕಾದ್ರೂ ಭಾವ ಅಂತ ಕರಿಬೋದು, ಏನು ಬೇಜಾರಿಲ್ಲ. ಅವ್ರು ನಿಮಗೆ ಭಾವ ಆಗಿಲ್ಲ ಅಂದ್ರೂ ಭಾವ ಅನ್ಬೋದು. ಸಾರ್ವಜನಿಕ ಭಾವ.
ಎಲ್ಲ ಕ್ಲಾಸ್ಮೇಟ್ಸ್ ನಾವೆಲ್ಲ ಒಂದೇ ಏರಿಯಾದಲ್ಲೇ ಹುಟ್ಟು ಬೆಳೆದಿದ್ದು. ಹೇಳು ಮಚ್ಚಿ, ಏನು ಹೇಳ್ತೀಯಾ? 19 ಇಯರ್ಸು, 19 ವರ್ಷ ನಾವು ಕುಣ್ಸಿದ್ದೀವಿ. ನಿನ್ಗೆ ಹೆಂಗೆ ಅನ್ಸುತ್ತೆ ಈ ಮೂಮೆಂಟು?
ತುಂಬಾ ಖುಷಿ ಆಗ್ತಿದೆ. ಅದು ಈ ವರ್ಷ ಸಿಟ್ಟಿಂಗ್ ಮಾಡ್ತಿರೋದು ಇನ್ನೂ ದೊಡ್ಡ, ತುಂಬಾ ಖುಷಿ ಆಗ್ತಿದೆ. Very happy.
ನಮ್ಮ ಟೀಮ್ನ ಮೇಯ್ನು ಮೊದಲನೇ ವ್ಯಕ್ತಿ, ತುಂಬ important, most mister Gowda, Abhishek Gowda. ನಮ್ಮ ಟೀಮಲ್ಲಿ ನಾವು ಅವಾಗಿಂದನೂ ಇವನೇ ಮಾಡ್ತಿರೋದು, ಅಧ್ಯಕ್ಷತೆಯಿಂದ ಎಲ್ಲನೂ ಇವನೇ.
ಏಯ್, ಅಧ್ಯಕ್ಷ ಯಾರು ನಮ್ಮ ಟೀಮಲ್ಲಿ?
ಇವನೇನಾದ್ರು ಇವನೇ ನಮ್ಗೆ ಅಧ್ಯಕ್ಷ. ಯಾರೇನೇ ಅಂದ್ರು ಇವನೇ ನಮ್ಮ ಅಧ್ಯಕ್ಷ.
ಇಲ್ಲ ಇಲ್ಲ, ನಮ್ಮ ಟೀಮಲ್ಲಿ ಯಾರು ಅಧ್ಯಕ್ಷರಿಲ್ಲ, ಯಾರಿಲ್ಲ, ಎಲ್ಲ ಒಂದೇ ಥರನೇ. ಚಿಕ್ಕವರಿಂದ ಹಿಡಿದು ದೊಡ್ಡೋರು ಇದ್ದಾರೋ ಎಲ್ಲರಿಗೂ ಒಂದೇ ಥರ.
ಇಟ್ಕೊಳ್ಳ ಹೇಳ. 19 ವರ್ಷ.
19 ವರ್ಷ ಆಯಿತು.
ಮಾಡ್ಕೊಂಡ್ ಬರ್ತಾ ಇದ್ದೋ, ಹೆಂಗಿದೆ ಫೀಲಿಂಗ್ ಇವತ್ತು?
ಏನಿಲ್ಲ, ಎಲ್ಲ ಖುಷಿ ಆಗ್ತಿದೆ. ಎಲ್ಲ ಹುಡುಗರು ಒಗ್ಗಟ್ಟಿಂದ ಮಾಡ್ತಾಯಿದ್ದೀವಿ. ಚಿಕ್ಕ ಹುಡುಗರಿಂದ ದೊಡ್ಡವರು ಎಲ್ಲರಿಗೂ ಒಂದೇ ಸ್ಥಾನ ಕೊಟ್ಟು, ಒಂದೇ ಬೆಲೆ ಕೊಟ್ಟು, ಅಕ್ಕಪಕ್ಕ ಇರೋರೆಲ್ಲ ಫ್ಯಾಮಿಲಿ ಥರನೇ ನೋಡಿ ನಮ್ಮ ಅಕ್ಕಪಕ್ಕ ಜನರೆಲ್ಲ ಪ್ರೋತ್ಸಾಹಿಸಿ ಇವತ್ತು ಈ ಮಟ್ಟಿಗೆ ಬೆಳೆದಿದ್ದೀವಿ.
ನೆಕ್ಸ್ಟ್ ಅಧ್ಯಕ್ಷರು ನಮ್ಮ ಟೀಮ್ಗೆ
ಖಜಾಂಚಿ.
ಶರತ್ ಅಂದ್ಬಿಟ್ಟು.
ನಂದೇನಿಲ್ಲ, ಎಲ್ಲ ಇವ್ರು ಬೆಳೆಸಿರೋದೆ, ನಾವಂತ ಏನು ಬೆಳೆದಿಲ್ಲ, ಅಷ್ಟಕ್ಕಷ್ಟೇ ಇಲ್ಲ.
ನೀನ್ ಬೆಳೆದಿಲ್ಲ ಕೂಡ ಇಲ್ಲಿ. ಬಾವ ಬಂದರು ಬಂದರು ಬಾವ ಬಂದರು. ನಮ್ಮ ಬಾವ ಮಿಸ್ಸಸ್ ಯಾರು ಎಣ್ಣೆ ಹೊಡೆಯಲ್ಲ ಅಷ್ಟೇ.
ಎಣ್ಣೆ ಹೊಡೆದ್ರೆ ನಿಲ್ಲಲ್ಲ.
ಏನು
ಗಣೇಶ ಫೆಸ್ಟಿವಲ್ ಬಗ್ಗೆ 19 ಇಯರ್ಸ್
ತುಂಬಾ ಖುಷಿ ಇದೆ. 19 ಇಯರ್ಸ್ ಇಂದ ಸಕ್ಸಸ್ಫುಲಿ ಮಾಡ್ಕೊ ಬಂದಿದ್ದಾರೆ. ಇದೇ ರೀತಿ ಇನ್ನ ನೆಕ್ಸ್ಟ್ ಕಂಟಿನ್ಯೂ ಮಾಡಲಿ.
ಅಷ್ಟೇ.
ವಾಯ್ಸ್ ಮಾತ್ರ ಸಾಫ್ಟು, ಫುಡ್ ರಗಡು.
19 ಜನ ಯಾರಿದ್ರೋ ಬ್ಲೂ ಬಾಯ್ಸು, ಅವರು ಸದಾಕಾಲ ಹೀಗೆ ಇರಲಿ, ದೇವರವ್ರಿಗೆ ಇದೇ ಥರ ವರ ಕೊಡ್ತಾ ಇರಲಿ, ಈ ಫಂಕ್ಷನ್ ಇನ್ನೂ ಅದ್ದೂರಿಯಾಗಿ ಮಾಡಲಿ. ಇದು ನನ್ನ ಮನ್ಸಿಗೆ ಅನ್ಸಿದ್ದು.
ಅನ್ನ ಸಂತರ್ಪಣೆ ನಡೀತದೆ. ಏ ಬಾರಪ್ಪ ಈ ಕಡೆ ಬಾರಪ್ಪ, ಏ ಮರಿ ಈ ಸೈಡ್ ಬಾರ, ಅಲ್ಲಿ ನೀರು ಕೊಡ. ಅಲ್ಲಿ ನೋಡ ಪಂತಿಗೆ ಅನ್ನನೇ ತೋರಿಸಿಲ್ವಲ್ಲ ಲವ್. ನೀವು ಬರೀ 4ನೇ ಸಲ ಅಲ್ಲ ಬರ್ತಿರೋದು, ತಗೊಳ್ಳಿ ನೀವು ತಟ್ಟೆಲ್ಲೇ ತಗೊಂಡೋಗಿ, ಮನೆಗೆ ತಗೊಂಡೋಗಿ. ಭಕ್ತಾದಿಗಳಲ್ಲಿ ವಿನಂತಿ, ದಯವಿಟ್ಟು ಹಂಗೆ ಚೇರ್ ಹಿಂದೆಗಡೆ ನಿಂತ್ಕೊಂಬಿಡಿ, ಕಾಯಿರಿ, ನೆಮ್ಮದಿಯಾಗಿ ಊಟ ಮಾಡೋದಕ್ಕೆ ಬಿಡಿ ಬೇರೆಯವ್ರಿಗೆ.
ಬಾರ ಎಲ್ಲರಿಗೂ ಬಡ್ಸೋಣ ಅಂದ್ರೆ ಫಸ್ಟ್ ಪಂಕ್ತಿಲೇ ಊಟಕ್ಕೆ ಕೂತವನೆ. ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರಲ್ಲ ಇವನ್ ಮದ್ವೆ ಬೀಗರೂಟದ ವಿಡಿಯೋದಲ್ಲೇ ಹೊಟ್ಟೆ ಸೂತ್ ಅಳಿಯಲ್ಲ ಅಭಿಷೇಕ್ ಅವರು.
ಇವರೇ ಕಣಪ್ಪ ಮರೋರು ಮದರು. ಅಲ್ಲಿ ನೋಡಿ, ಜೂಮ್ ಅಲ್ಲಿ ನೋಡಿ, ಟೆರರ್ ಅಲ್ಲಿ ನೋಡ್ತಾವ್ರೆ ಅಧ್ಯಕ್ಷ ಅವ್ರ ಅಮ್ಮ ಅವರು. ಮಗನ ಬಗ್ಗೆ ಕಮೆಂಟ್ ಹೊಡೆದೆ ಅಂತ ನೋಡ್ತಾ ಇದ್ದಾರೆ.
ಚೆನ್ನಾಗಿದೆಯಾ? ಏನು ಇಷ್ಟ ಆಯಿತು?
ಪಲಾವ್ ಇಷ್ಟ ಆಯಿತು, ಲಾಡು ಇಷ್ಟ ಆಯಿತು, ಎಲ್ಲ ಚೆನ್ನಾಗಿದೆ.
ಹಾಂ ಅಂಕಲ್ ನಿಮಗೆ?
ಎಲ್ಲ ಸೂಪರ್ ಆಗಿದೆ, ಹೈ ಕ್ಲಾಸ್ ಆಗಿದೆ.
ನಿಮ್ಗೇನು ಇಷ್ಟ ಆಯಿತು?
ನನಗೆ
ಕಾಬೂಲ್ಗಳು. ಇನ್ನೂ ರೈಸ್ ಬಂದಿಲ್ಲ ಅನ್ಸುತ್ತೆ.
ಬಂದಿಲ್ಲ.
ಸರಿ ಅಂಕಲ್.
ತರಿಸಿದ್ರೆ ನಾವು ಊಟ ಮಾಡ್ತೀವಿ.
ಹಾಂ, ಹಾಂ, ಬರ್ತಾ ಇದೆ ಈಗ.
ನೀವು ತರಿಸಿದ್ರೆ ನಾವು ಊಟ ಮಾಡ್ತೀವಿ.
ಸರಿ ಅಂಕಲ್.
ಓಕೆ
ಸರ್ ನಮಸ್ಕಾರ.
ನಮಸ್ತೆ
ಸರ್. ಈ ವರ್ಷ ಗಣೇಶ ನಿಮ್ಮದೇ ಕ್ಯಾಟ್ರಿನ್ ಅಂತ ಕೇಳ್ಪಟ್ಟೆ.
ಹೌದು, ನಮ್ಮದೇ.
ಏನೇನು ಐಟಮ್ಸ್ ಮಾಡಿಸಿದ್ದೀರಾ?
ಒಂದು 16 ಐಟಮ್ ಮಾಡಿಸಿದ್ದೀವಿ.
ಹಾಂ ಹಾಂ.
ವೆರೈಟಿ ಬಂದು ತುಂಬ, ಒಂದು ಲಾಡು, ಒಂದು ಪಾಯಸ, ಆಮೇಲೆ ತಟ್ಟೆ ಇಡ್ಲಿ, ಕೆಂಪು ಚಟ್ನಿ, ಪಲಾವು, ಪಚಡಿ, ಒಂದೆರಡು ಪಕೋಡ, ಹಪ್ಪಳ, ಉಪ್ಪಿನಕಾಯಿ, ಅನ್ನ, ಸಾಂಬಾರು, ರಸಮು, ಮಜ್ಜಿಗೆ, ಇಷ್ಟು ಐಟಮು ಮಾಡ್ತಾಯಿದ್ದೀವಿ ವರ್ಷ ವರ್ಷ.
ವರ್ಷ ವರ್ಷನೂ ಸೇಮೆ.
ಹಾಂ,
ಈ ವರ್ಷ ಎಷ್ಟು ಜನ ಸೇರ್ತಿದ್ದಾರೆ ಸರ್?
ಈ ವರ್ಷ ಒಂದು 2,500ರಿಂದ 3,000 ಜನ ಸೇರ್ತಾರೆ.
ಸೇರ್ತಾ ಇದ್ದಾರೆ.
ಹೌದು.
ನಿಮ್ದು ಎಷ್ಟು ವರ್ಷದಿಂದ ಇದೆ ಈ ಕ್ಯಾಟ್ರಿಂಗ್?
ನಾವೊಂದು 13-14 ವರ್ಷದಿಂದ ಮಾಡ್ತಾಯಿದ್ದೀವಿ.
13-14 ವರ್ಷದಿಂದ ಮಾಡ್ತಾಯಿದ್ದಾರೆ. ನಿಮ್ಮ ಕ್ಯಾಟ್ರಿಂಗ್ದವ್ರ ನಂಬರ್ ಹೇಳ್ಬಿಡಿ ಹಂಗೆ ಕಾಂಟ್ಯಾಕ್ಟ್ ಮಾಡಬೇಕು.
ನಮ್ಮದು ಕ್ಯಾಟ್ರಿಂಗ್ SMR catering ಅಂತ, ನಮ್ಮ ಹೆಸರು ರವಿ ಅಂತ. 9663070319.
ಎಲ್ಲಾರ್ದು ಆದಮೇಲೆ ಕೊನೆಗೆ ಊಟ ಮಾಡಿದೆ. ಬಾಳೆ ಎಲೆ ಮೇಲೆ ಇಡ್ಲಿ, 4 ಥರ ಪಲ್ಯ, ರೈಸ್ ಬಾತು, ಅನ್ನ ರಸಮು, ಅನ್ನ ಸಾಂಬಾರು ಇಷ್ಟು ಕೂಡ ಹಾಕಿದ್ರು. ಇದರ ಟೇಸ್ಟ್ ಹೇಳೋದಕ್ಕೆ ಇದು ನಾರ್ಮಲ್ ಅಲ್ಲ, ಪ್ರಸಾದ ಆಗಿರೋದ್ರಿಂದ ಚೆನ್ನಾಗಿತ್ತು. ಏನೇ ಆದರೂ ಚೆನ್ನಾಗಿತ್ತು ಅಷ್ಟೇ, ಕರೆಕ್ಟಾ? ಸೊ ಈಗ ಊಟ ಎಲ್ಲ ಮುಗಿತಾ, ಎಲ್ಲ ಪೆಂಡಲೆಲ್ಲ ತೆಗಿತಿದ್ದಾರೆ. ನೆಕ್ಸ್ಟ್ ಈಗ ಟಮಟೆ ಬರುತ್ತೆ, ಕೃಷ್ಣಗಿರಿಯಿಂದ ಕರ್ಸವ್ರೆ, ಕರೆಕ್ಟಾ? ಆಮೇಲೆ ಗೊಂಬೆ ಕುಣಿತಾ ಇದೆ, ಮತ್ತು ಯಕ್ಷಗಾನದವ್ರು ಬಂದವ್ರೆ, ಆಮೇಲೆ ಪಲ್ಲಕ್ಕಿ ಅದು ಕೂಡ ರೆಡಿ ಆಗ್ತಿದೆ. ಎಲ್ಲ ಕೂಡ ಒಂದೊಂದೇ ತೋರಿಸ್ತೀನಿ. ಈಗ ಇನ್ನೇನು ಇನ್ನೊಂದು ಕಾಲು ಗಂಟೆಯಲ್ಲಿ ಟಮಟೆಯವ್ರು ಬರ್ತಾರೆ, ಅದು ಕೂಡ ಸುಮ್ಮನೆ ಬಿಟ್ಟೊಡಿತಾರೆ ಈಗ.
ಬಿಟ್ಟು ಹೊಡೆದ್ಮೇಲೆ ಒಂದು ಕಾಲು ಗಂಟೆ 20 ನಿಮಿಷ ಹೊಡೆದ್ಬಿಟ್ಟು ಆಮೇಲೆ ತಿರ್ಗಿ ಹೋಗೋರೆಲ್ಲ ಊಟ ಮಾಡ್ಕೊಂಬಂದು 5:30 ಕರೆಕ್ಟಾಗಿ ಸ್ಟಾರ್ಟ್ ಮಾಡ್ತಾರೆ. ಬೆಂಕಿ ಹಾಕ್ಬಿಟ್ಟು ಸ್ವಲ್ಪ ಟಮಟೆನ ಹೀಟ್ ಮಾಡಿಬಿಟ್ಟು ಹೊಡೆಯೋಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಬಂದಿರೋರು ಒಂದು 20 ನಿಮಿಷದಲ್ಲಿ ಬರ್ತಾರಲ್ಲ, ಆಗ ಬ್ಲೇಡೆಲ್ಲ ಇಟ್ಬಿಟ್ಟು ಕಣ್ಣಲ್ಲಿ ಹಿಂಗೆಲ್ಲ ತೆಗಿತಾರೆ. ಆಮೇಲೆ ಏನದು ಬಟ್ಟೆ ಪಿನ್ ಇಟ್ಬಿಟ್ಟು ತೆಗಿತಾರೆ, ದುಡ್ಡು ಇಟ್ಬಿಟ್ಟು ತೆಗಿತಾರೆ, ಈ ಥರ ಎಲ್ಲ ಮಾಡ್ತಾರೆ. ಸ್ಟಾರ್ಟ್ ಮಾಡಿದ್ಮೇಲೆ ನೈಟ್ 10 ಗಂಟೆವರೆಗೂ ಇರುತ್ತೆ. ಹಾಂ, ಫುಲ್ಲು ಕುಣಿತ. ನಮ್ಮ ಏರಿಯಾದಲ್ಲಿ ವಿಶೇಷ ಏನು ಅಂತ ಅಂದರೆ ಆಂಟಿಂದಿರು ಕುಣಿತಾರೆ, ಹುಡುಗಿರು ಕುಣಿತಾರೆ, ಚಿಕ್ಕ ಮಕ್ಕಳು ಕುಣಿತಾರೆ, ಹುಡುಗರು ಕುಣಿತಾರೆ, ಆಮೇಲೆ ಎಲ್ಲರೂ ಕುಣಿತಾರೆ. ಆ ರೇಂಜಿಗೆ ಒಗ್ಗಟ್ಟಲ್ಲಿದ್ದಾರೆ. ಮಹಾಮಂಗಳಾರತಿ ಆಗಿದ ತಕ್ಷಣ ಟಮಟೆ ಸ್ಟಾರ್ಟು, ಅಲ್ಲ ಸಾರಿ, ಮಹಾಮಂಗಳಾರತಿ ಟೈಮಲ್ಲೇ ಟಮಟೆ ಸ್ಟಾರ್ಟು. ಅದು ಹೇಗಿರುತ್ತೆ ಹೆಂಗಿರುತ್ತೆ ಅಂತ ನಿಮಗೆ ಹೋಗ್ತಾ ಹೋಗ್ತಾ ಶುರು ಮಾಡ್ತೀನಿ, ಸಾರಿ ತೋರಿಸ್ತೀನಿ, ಶುರು ಮಾಡ್ತೀನಿ ಅಲ್ಲ ತೋರಿಸ್ತೀನಿ. ಸೊ ಅಲ್ಲಿವರೆಗೂ ಸಿಗೋಣ. ಗಣೇಶಲ್ಲಿ ಕುಣಿತಾ ಇದ್ದೀರಾ, ಏನ್ ಅನಿಸ್ತಿದೆ?
ಫುಲ್ ಜೋಶ್! ಗಣಪತಿ ಬಾಪ್ಪ ಮೋರ್ಯ!
ಗಣೇಶಕ್ಕೆ ಜೈ!
ಗಣೇಶ ಗಣೇಶ ಹೋಗಿ ಬಾ, ಗಣೇಶ ಗಣೇಶ ಹೋಗಿ ಬಾ.
ಇವತ್ತು ಹುಡುಗಿ ಕೇಳಿ ಡ್ಯಾನ್ಸ್ ಆಡ್ಸಿದೀನಿ. ಡ್ಯಾನ್ಸ್
ಫಸ್ಟ್ ವರ್ಷ ನಮ್ಮ ಗಣೇಶ ಆಡ್ತಿರೋದು ಹೆಂಗಿದೆ?
ನಾಳೆ ಎದ್ದೇಳ್ತೀನೋ ಬೀಳ್ತೀನಿ ಅಂತ ಗೊತ್ತಿಲ್ಲ, ನಾಳೆ ಆಡಿಟ್ ಬೇರೆ, ಸತ್ತೆ ನಾನು ನಾಳೆ.
ಗೌರ್ಮೆಂಟ್ ಹಾಲಿಡೇ ನಮ್ಮ ಹುಡುಗರಿಗೆಲ್ಲರಿಗೂ, ಯಾಕೆಂದ್ರೆ ಅಷ್ಟು ಕುಣ್ದಿ ಕುಪ್ಪಳಿಸಿದ್ದಾರೆ. ಏ ಎಂಥದ್ದು ಇಲ್ಲ, ಫುಲ್ ಪರ್ಮಿಷನ್ನು, ಯಾಕೆಂದ್ರೆ ಫುಲ್ ಫ್ಯಾಮಿಲಿ ಇದ್ದಾರೆ, ಎಲ್ಲರೂ ಡ್ಯಾನ್ಸ್ ಆಡ್ತಾ ಇದ್ದಾರೆ ನೋಡಿ. ರೆಡಿ?
ನಮ್ ಗಣಪತಿ ಹಬ್ಬ ಅಲ್ವಾ, ಚೆನ್ನಾಗ್ ಅನ್ಸುತ್ತೆ.
ಹೆಂಗಿದೆ ಫುಲ್ ಸೆಲೆಬ್ರೇಷನ್?
ನಮ್ ಬ್ಲೂ ಬಾಯ್ಸ್ ಅಂದ್ರೆ ಕೇಳ್ಬೇಕಾ?
ಸೂಪರಾ?
ಸೂಪರ್.
ಅವ್ರ ಹಸ್ಬೆಂಡ್ ಇವನು ಫುಲ್ ಸೈಕೋ ಗಣೇಶ ಇವತ್ತು. ದೇವ್ರು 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 ಬಂತ ಬಂತ ದೇವ್ರು ಬಂತ. ಓ ಎರಡು ದೇವ್ರು, ಎರಡು ದೇವ್ರು. ಪ್ರೇಕ್ಷ ಹೆಂಗಸ್ದು ಗಣೇಶ ಫೆಸ್ಟಿವಲ್ ಎಂಡಿಂಗ್ ಇವತ್ತು ಲಾಸ್ಟ್ ಡೇ,
ಸಖತ್ತಾಗಿದೆ ಇವತ್ತು. ತುಂಬಾ ಖುಷಿ ಆಗ್ತಾ ಇದೆ. Lots of fun.
ಏ ಹೇ ಪಾಪ Michael Jackson Italian breed, you know Italian breed ಮಚ್ಚೆ.
ಸುಮ್ಮನೆ
ಏ ಹೇಳೋ ಹೆಂಗಿದ್ಯಾ?
ಚೆನ್ನಾಗಿದೆ.
ಚೆನ್ನಾಗಿದೆ ಅಂದ್ರೆ
ಅದ್ಭುತವಾಗಿದೆ.
ಇವನು ಕೊರಿಯನ್ ಶರ್ಟ್ಸ್ ಅಲ್ಲೇ ಹುಟ್ಟಿ ಬೆಳೆದವನು, ಕೊರಿಯನ್ ಬಿಟ್ಟ. ಮಹೇಶ ದೇವ್ರು, ಮಹೇಶ ಹೆಂಗಿದೆ ಗಣೇಶ ಫೆಸ್ಟಿವಲ್? ಬಂತು ದೇವ್ರು, ಓಂ ಶಕ್ತಿ.
ಶ್ರೀ ಶ್ರೀ ಗಣಪತಿಗೆ, ಬ್ಲೂ ಬಾಯ್ಸ್ಗೆ, ಶ್ರೀ ಶ್ರೀ ಗಣಪತಿಗೆ. ಬರ್ತಾನಪ್ಪ, ಬರ್ತಾವಣೆ.
ಫೈನಲಿ ಗಣೇಶನ ಬಿಡ್ತಾ ಇದ್ದೀವಿ. ನೀನು ಗಣೇಶ ಬಿಡೋಕ್ಕಿಂತ ಮುಂಚೆ ಎಲ್ಲರೂ ಒಂದೊಂದು ಸತಿ ಗಂಧದ ಕಡೆ ಹಚ್ಬಿಡ್ರಪ್ಪ. ಶ್ರೀ ವಿದ್ಯಾ ಗಣಪತಿ ಕೆ, ಶ್ರೀ ವಿದ್ಯಾ ಗಣಪತಿ ಕೆ, ಶ್ರೀ ವಿದ್ಯಾ ಗಣಪತಿ ಕೆ. ಒಯ್ತವನಪ್ಪ ಒಯ್ತವನೇ, ಒಯ್ತವನಪ್ಪ ಒಯ್ತವನೇ, ಒಯ್ತವನಪ್ಪ ಒಯ್ತವನೇ. ಯಾರ್ಯಾರು ಹೋಗ್ತಾ ಇರೋದು ಗಣೇಶ ಬಿಡೋದಕ್ಕೆ?
ಯಾರು ಇಲ್ಲಪ್ಪ, ಯಾರು ಹೋಗಲ್ಲ. ನಮ್ ಗಣೇಶನೇ ಹೋಗ್ತಾ, ನಾವೇ ಎಲ್ಲರೂ ಹೋಗ್ತಾ ಇದೀವಿ.
ಅಲ್ಲ, ಈಜ್ ಹೊಡೆಯೋರು, ಈಜ್ ಗೊತ್ತಿರೋರು.
ಧೀರ
ಹಂಗೆ ನಾವು ಬಿಡ್ತಾ ಇದೀವಿ ಹಿಂಗೆ ಕಾಂಪೌಂಡ್ ಇಂದ ಇದು ಹೆಚ್ಚು ಕಮ್ಮಿ ಒಂದು 70 ಅಡಿ ಆಳ ಇದೆ.
ಕೊನೆಗೂ 3 ದಿನ ಕೂಳಿಸಿ ಈಗ ಮೂರನೇ ದಿನ ವಿಸರ್ಜನೆ ಮಾಡಿದ್ದೀವಿ. ಅದ್ಧೂರಿಯಾಗಂತೂ ಈ ವರ್ಷ ಆಯಿತು. ಈಗ ಇಲ್ಲಿ ಬಂದು ಸಮಯ ಆಲ್ಮೋಸ್ಟ್ ಆಲ್ 12:30 ಆಗಿದೆ. ವಿಸರ್ಜನೆ ಆಯಿತು. ಖುಷಿ ಖುಷಿಯಾಗಿ ಇವಾಗೆಲ್ಲ ವಾಪಸ್ ಹೋಗ್ತಾ ಇದ್ದೀವಿ. ಹೆಂಗಿತ್ತು ನಮ್ಮ ಗಣೇಶ? ಅದರಲ್ಲೂ ಇವತ್ತಂತೂ ಪ್ರತಿ ಇದು ಎಲ್ಲ ವರ್ಷಕ್ಕಿಂತ ಈ ವರ್ಷ ಜನ ಅಂತೂ ತುಂಬಾ ಸೇರಿದರು. ಪ್ರಸಾದ ಈಗ ಹೋಗಿ ತಿನ್ನಬೇಕು, ಜನಕ್ಕೆಲ್ಲ ಕೊಟ್ಟಾಗಿದೆ. ಈಗ ನಾವೆಲ್ಲ ಉಪವಾಸ ಈ ಥರ ಒಂಥರ ಉಪವಾಸನೇ ಆಗ್ಬಿಟ್ಟಿತ್ತು ಗಣೇಶ ಬಿಡೋಷ್ಟರಲ್ಲಿ. ವಿಸರ್ಜನೆ ಆಗಿದೆ. ಸೊ ಈಗೆಲ್ಲ ಹೋಗಿ ಪ್ರಸಾದ ತಿಂದು ಮನೆಗೆ ಹೋಗಿ ದಬಾಕೊಳ್ಳೋದೆ. 3 ದಿನ ಅಂತೂ ಇಲ್ಲೇ ಬಿದ್ದಿದ್ವಿ. ಎಲ್ಲ ಟಯರ್ಡ್ ಆಗಿದ್ದೀರಿ ಹೆಂಗ್ ಕತೆ? ಎಲ್ಲ ಬಿಟ್ಬಿಟ್ಟು ಆಗಲೇ ಓಡೋಗ್ಬಿಟ್ಟವ್ರೆ. ಈಗ ನಾವು ಇಷ್ಟು ಜನ ಇದ್ದೀವಿ. ಸೊ ನೆಕ್ಸ್ಟ್ ವರ್ಷ ಸಿಗೋಣ.
ಉಂಡಾಡಿ ಗುಂಡವ್ರಿಗೆ ತುಂಬ thanks.
ನಮ್ ಗುಂಡಾನಿ ಗುಂಡನಿಗೆ
ಜೈ. ಬ್ಲೂ ಬಾಯ್ಸ್ಗೆ
ಗಣೇಶ ಹಬ್ಬ ಮುಗ್ದಿದೆ ನಮಗೆ. ಅಂದರೆ ಗಣೇಶ ಹಬ್ಬ ಆಯಿತು, ಒಂದು ತಿಂಗಳ ಹತ್ರ ಹತ್ರ ಆಗ್ತಿದೆ ನಮಗೆ. ಇವತ್ತು ಮುಗೀತು ಗಣೇಶ ಹಬ್ಬ, ಇನ್ನು ನೆಕ್ಸ್ಟ್ ವರ್ಷನೇ. ಸೊ ನೆಕ್ಸ್ಟ್ ವರ್ಷ ಗಣೇಶ ಹಬ್ಬದಲ್ಲಿ ಸಿಗ್ತೀನಿ, ಬೇರೆ ವೀಡಿಯೋಗಳೆಲ್ಲ ಬರುತ್ತೆ. ಗಣೇಶ ವ್ಲಾಗ್ ತಿರ್ಗಾ ನೆಕ್ಸ್ಟ್ ವರ್ಷ ಹಾಕ್ತೀನಿ. ಸೊ ಈ ಥರ ಇನ್ನೂ ಹೆಚ್ಚಿನ ಕಂಟೆಂಟ್ಗಳಿಗೆ ಉಂಡಾಡಿ ಗುಂಡನ ನೋಡ್ತಾ ಇರಿ. Instagram ಲ್ಲಿ ಈ ವಿಡಿಯೋ ಹಾಕಿರ್ತೀನಿ, ಅಲ್ಲೂ ಹೋಗಿ ನೋಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಹಾಗೆ ಯೂಟ್ಯೂಬ್ ಹೋಗಿ ಬಂದು ಸಬ್ಸ್ಕ್ರೈಬ್ ಆಗಿ, ಗಂಟೆ ಬೆಲ್ ಇರುತ್ತೆ, ಗಂಟೆ ಬೆಲ್ನ ಹೊಡೀರಿ. ಸೊ ನಿಮಗೂ ಆದಷ್ಟು ಜನಕ್ಕೆ ಶೇರ್ ಮಾಡಿ. ನಮ್ಮ ಈ ಅದ್ದೂರಿ ಗಣೇಶದ ವಿಡಿಯೋ ಹಾಕಿದ ತಕ್ಷಣ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ಕೂಡ ನೋಡಲಿ. ಯಾವ ಏರಿಯಾ ಅಂತಲೇ ಹೇಳಿಲ್ಲ ನಾನು, ಭುವನೇಶ್ವರಿ ನಗರ. ಸೊ ನಮ್ಮ ಏರಿಯಾ 19ನೇ ವರ್ಷದ್ದು ಮುಗ್ದಿದೆ.
Bhuvaneshwari Nagar.
ಸೊ ನೆಕ್ಸ್ಟ್ ವರ್ಷ ಸಿಗ್ತೀನಿ, ಬೇರೆ ಕಂಟೆಂಟ್ಗಳು ಹಾಕ್ತಾ ಇರ್ತೀನಿ, ಅದನ್ನು ನೋಡಿ. ಗಣೇಶದ್ದು ನೆಕ್ಸ್ಟ್ ವರ್ಷ ಸಿಗ್ತೀನಿ. Bye bye.
Thank you sir.
Sir ಸರಿ, ಬಾಯ್.